ಎಸ್, andondittu kaala ಸಿನಿಮಾ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಒಂದು ವಿಭಿನ್ನ ಪ್ರಾತ ಪಾತ್ರದಲ್ಲಿ ನಮ್ಮನ್ನು ರಂಜಿಸೋದಕ್ಕೆ ಬರ್ತಾ ಇದ್ದಾರೆ ಜಗಪ್ಪ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಜಗಪ್ಪ ಅವರೇ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮಗೂ
ನಾವೆಲ್ಲ ಹಬ್ಬ ಮುಗಿಸಿ ಹೊರಗೆ ಬರುವಂಥ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ಬಿಡ್ತೀನಿ first.
thanks, thank you thank you thank you so much. ಎಲ್ಲ ನಿಮಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ kannada ಕರ್ನಾಟಕದ ಜನತೆಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬ ಮುಗಿಸ್ಕೊಂಡು ಎಲ್ಲರೂ ಅದ್ರ ಮಾರನೇ ದಿನ ರಜೆ ಇದ್ದಾಗ ನಮ್ಮ ಸಿನಿಮಾ ನೋಡಲಿ ಅಂತಂದ್ಬಿಟ್ಟೆ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಮಾಡ್ತಾಯಿದ್ದೀವಿ.
ಓಕೆ, ಏನೇ ಕೊಟ್ಟರು, ಯಾವುದೇ ಪಾತ್ರ ಕೊಟ್ಟರು, ಮೇ ಬಿ ಆ ವೇದಿಕೆಯಿಂದಲೇ ಹಾಗೆ ಮಿಂಚ್ಕೊಂಡು ಬಂದಿದ್ದೀರಾ, ಯಾವುದೇ ಪಾತ್ರ ಕೊಟ್ಟರು ಕೂಡ ಆ ಪಾತ್ರದೊಳಗೆ ಜೀವಿಸ್ಬಿಡ್ತೀರಾ, ಎಲ್ರಿಗೂ ತುಂಬ ಹತ್ತಿರ ಆಗ್ತೀರಾ. ಅದು ಹೇಗೆ ಸಾಧ್ಯ ಅಂತ ಹೇಳಿ? ಅಷ್ಟು ಜನ ಅಷ್ಟು ಬೇಗ ಪ್ರೀತಿ ಕೊಡೋದಿಲ್ಲ ಅಷ್ಟು ಈಸಿಯಾಗಿ, ಬಟ್ ನಿಮಗೆ ಜನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ ನಿಮ್ಮನ್ನು. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅವ್ರಿಗೆ ನಾನು thanks ಹೇಳೋಕ್ಕೆ ಋಣಿಯಾಗಿರ್ಬೇಕು ನಾನು. ಆ್ಯಕ್ಚುಲಿ ಎಲ್ಲರಿಗೂ ಕಲೆ ಅನ್ನೋದು, ಎಲ್ಲರಲ್ಲೂ ಕಲೆ ಇದ್ರೂ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಅನ್ನೋದು ಬೇಕು. ಅದು ದೇವ್ರ ದಯೆಯಿಂದ ನನಗೂ ಸಿಕ್ಕಿದೆ. ಯಾರ ಆಶೀರ್ವಾದ ಸಿಕ್ತೋ ನನಗೊಂದು ಪ್ಲ್ಯಾಟ್ಫಾರ್ಮ್ ಅಂತ ಸಿಕ್ಕಿದೆ. ಪ್ಲ್ಯಾಟ್ಫಾರ್ಮ್ ಸಿಕ್ಕಿದ ಮೇಲೂ ಜನ ಅದನ್ನು ಇಷ್ಟಪಡೋದಂತ ಇದೆಯಲ್ಲ, ಅದಕ್ಕೆ ನಾನು ಕಲರ್ಸ್ kannada Zee Kannadaಗೆ thanks ಹೇಳಬೇಕು. ಯಾಕೆಂತಂದರೆ ಸತತ ಒಂದು ಎಂಟು ವರ್ಷ ನಮ್ಮನ್ನು ಜನಕ್ಕೆ ತೋರಿಸಿ, ಮುಖಗಳನ್ನ ತೋರಿಸಿ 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 ಇಷ್ಟ ಇಷ್ಟ ಆಗದೇ ಇದ್ದರೂ ಇಷ್ಟ ಪಡೋ ಥರನೇ ಆಗಿದೆ. ಬಟ್ ಇಷ್ಟ ಪಟ್ಟಿದ್ದಾರೆ, ಅವ್ರ ಪ್ರೀತಿ ಸದಾ ಹೀಗೆ ಇರಲಿ, ಅದೊಂದು ಭಾಳ ಖುಷಿ. ಅದ್ರ ಜೊತೆಗೆ ಈ ಥರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅದರಲ್ಲಿ ನಮಗೊಂದೊಂದು ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಸಿಕ್ಕಿದ್ರೂ ಅದು ಇನ್ನೂ ಒಂದು ಅದು ದೇವ್ರ ಬ್ಲೆಸ್ಸಿಂಗ್ ಜಾಸ್ತಿ ಇದ್ದಂಗೆ.
ಓಕೆ, andondittu kaala ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ನಮ್ಮನ್ನು ಹೇಗೆ ರಂಜಿಸ್ತೀರಾ?
ಅದೊಂದು
ಅಣ್ಣವರ ಮೊಮ್ಮಗನ ಜೊತೆ ತೆರೆ ಹಂಚ್ಕೊಳ್ಳುವಂಥ ಅವಕಾಶ ಎಷ್ಟೋ ಜನರಿಗೆ ಕನಸಿರುತ್ತೆ, ಜಸ್ಟ್ ಅವರು ನೋಡ್ಬಿಡೋಣಪ್ಪ ಅಂತ ಹೇಳಿ. ಬಟ್ ನಿಮಗೆಲ್ಲ ನೋಡಿ ಈಗ ಅವ್ರ ಜೊತೆ ತೆರೆ ಹಂಚ್ಕೊಂಡಿದೆ ಒಂಥರ ಹೆಮ್ಮೆಯ ವಿಚಾರ. ಏನು ಹೇಳಕ್ಕೆ ಇಷ್ಟ?
ಅದು ನಮ್ಮ ಅದೃಷ್ಟ ಮೇಡಮ್, ನಮ್ಮ ತಂದೆ ತಾಯಿ ಮಾಡಿದ ಅದೃಷ್ಟನೋ ಏನೋ, ನಮಗೆ ಅವ್ರನ್ನ ದೂರದಿಂದ ನೋಡೋ ಅಂಥ ಭಾಗ್ಯ ಜೊತೆಗೆ ಅದ್ರ ಜೊತೆ ಆ್ಯಕ್ಟ್ ಮಾಡುವಂಥ ಭಾಗ್ಯ ಎರಡೂ ಸಿಕ್ತು. ಅದ್ರ ಜೊತೆಗೆ ಶಿವಣ್ಣವ್ರ ಜೊತೆನೂ ಆ್ಯಕ್ಟ್ ಮಾಡಿದೆ. ದೊಡ್ಡ ಮನೆ ಒಂದು ಅಲ್ಲಿ ಅನ್ನ ತಿನ್ನೋಂಥ ಅದೃಷ್ಟ ಇತ್ತು ಅಂತ ಅನಿಸುತ್ತೆ, ಅಲ್ಲಿ ಸಿಕ್ತು. ಅದೊಂದು ಭಾಳ ಖುಷಿ ವಿಚಾರ. ಯಾಕೆ ಅಂತಂದರೆ ನಾವು ಚಾಮರಾಜನಗರದವರಿದ್ದು ನಾವು ಭಾಳ ಪ್ರೀತಿ ನಮಗೆ ರಾಜಣ್ಣ ಹಾಗೆ ಶಿವಣ್ಣ ಅವ್ರ ಫ್ಯಾಮಿಲಿ ಅಂತಂದ್ರೇ ನಮ್ಮ ಚಾಮರಾಜನಗರದ ಒಂದು ಬಾಂಡಿಂಗು. ಬಟ್ ಅದರಲ್ಲಿ ಸರ್ ಜೊತೆ ನಂಗೆ ಮೊದಲನೇ ಚಾನ್ಸ್ ಸಿಕ್ತಲ್ಲ, ದೊಡ್ಡ ಸಿನಿಮಾ ಅಂತ ಸಿಕ್ಕಿದ್ದೇ ಇದು ನನಗೆ ಮೊದಲನೇದಾಗ andondittu kaala. ಆ ಸಿನಿಮಾದಲ್ಲಿ ಸಿಕ್ಕಿ ಒಂದು ಸಣ್ಣ ಫ್ರೆಂಡ್ ಕ್ಯಾರೆಕ್ಟ್ರೇ, ಎಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮನರಂಜಿಸಿದ್ದೀವಿ. ಜನ ಯಾವ ತಗೋತಾರೆ ನೋಡ್ಬೋದು.
ಓಕೆ, ಗಣೇಶ ಹಬ್ಬ ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ ನಿಮಗೆ ಅಂತ ಹೇಳಿ?
ಗಣೇಶ ಹಬ್ಬ ಅಂತಂದ್ರೆ ಫಸ್ಟ್ ನೆನಪಾಗೋದೇ ಎಲ್ಲ ಕಲೆಕ್ಷನ್ ಮಾಡೋ, ಮನೆ ಮನೆಗೆ ಹೋಗ್ಬಿಟ್ಟು ಕಲೆಕ್ಷನ್ ಮಾಡಿ ಅದೊಂದು ಮೂರ್ತಿ ತಂದು ಮೂರ್ತಿ ತಂದು ಮೂರ್ತಿಗೆ ಇನ್ನೂರು ರೂಪಾಯಿ ಕೊಟ್ಟರೆ ಐನೂರು ರೂಪಾಯಿ ವಿ ಸಿ ಡಿಗೆ ತಂದು ಎಲ್ಲ ಸಿನಿಮಾ ನೋಡೋದು ಇದೆ, ಎಲ್ಲ ನೆನಪಾಗುತ್ತೆ. ಆ್ಯಕ್ಚುಲಿ ಈ ಥರ ಎಲ್ಲ ಸೀನ್ಗಳು ಸಹ ನಮ್ಮ ಸಿನಿಮಾದಲ್ಲಿದೆ. ಅದೊಂದು ಗಣೇಶ ಹಬ್ಬ ಅಂತಂದರೆ ನಮ್ಗೆ ಚೈಲ್ಡ್ ಲೈಫೇ ನೆನಪಾಗೋದು, ಗಣೇಶನ ಕೂರಿಸೋದು, ಗಣೇಶನ ಬಿಡೋದು, ಇದೇ ನೆನಪಾಗುತ್ತೆ.
ಓಕೆ, ಫೈನಲಿ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ, ಎಲ್ರಿಗೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಡಿ.
ಖಂಡಿತ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ andondittu kaala ಸಿನಿಮಾ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು ಅಂತ ಕೇಳ್ಕೊತೀನಿ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ತಾಯಿ ಸೆಂಟಿಮೆಂಟು, ಸ್ನೇಹಿತರ ಸೆಂಟಿಮೆಂಟ್, ಅವರ ಲೈಫ್ ಸ್ಟೋರಿಗಳ ಎಲ್ಲ ಸಿನಿಮಾದಲ್ಲಿ ಇರೋದ್ರಿಂದ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಅಂತೀನಿ ಅಂತ ಹೇಳ್ತಾ, ಈ ಸಿನಿಮಾನ ಇಪ್ಪತ್ತೊಂಬತ್ತನೇ ತಾರೀಕು ಮಿಸ್ ಮಾಡದೆ ಎಲ್ಲ kannada ಜನತೆ ಥಿಯೇಟ್ರಲ್ಲೇ ಬಂದು ನೋಡಿ. Thank you.
Okay, ಮತ್ತೊಮ್ಮೆ ನಿಮ್ಮನ್ನ ಸುದೀರ್ಘವಾಗಿ ಒಂದು ಸಂದರ್ಶನ ಮಾಡೋಣ. Thank you so much, all the best.
ಖಂಡಿತ. Thank you, thank you madam, thank you.
Yes ವೀಕ್ಷಕರೇ, ಇದು ಜಗಪ್ಪ ಅವರ ಮಾತುಗಳು.